ಸಹೋದರರೇ ಮತ್ತು ಸಹೋದರಿಯರೇ, ಬದುಕಿನಲ್ಲಿ ಎಲ್ಲಾ ಬಾಗಿಲು ಮುಚ್ಚಿಕೊಂಡಾಗ ಸಣ್ಣದೊಂದು ಕಿಟಕಿ ಆದರೂ ತೆರೆದಿರುತ್ತಂತೆ. ಇಲ್ಲ ಕೆಲವು ಅದೃಷ್ಟವಂತರಿಗೆ ಹೊಸ ಅವಕಾಶವೆಂಬ ಬಾಗಿಲೇ ತೆಗೆದುಕೊಳ್ಳುತ್ತಂತೆ. ಒಟ್ಟಿನಲ್ಲಿ ನಾವು ನಿರಾಶಾವಾದಿಗಳಾಗಬಾರದು ಅಷ್ಟೇ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಸಿನಿಮಾಗಳಲ್ಲಿ ನಟಿಸಿ ದೊಡ್ಡ ಹೆಸರು ಮಾಡಿ ನಂತರ ಹೆಸರು ಮತ್ತು ಹಣ ಮಾಡೋಕೆ ಅಂತ ರಾಜಕೀಯಕ್ಕೆ ಬಂದ ಕೆಲವು ನಟಿಯರೇ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಸಿನಿಮಾ ರಂಗ ಅನ್ನೋದು ಗ್ಲಾಮರಸ್ ಪ್ರಪಂಚ. ಇಲ್ಲಿ ಮೂರು ಬಿಟ್ಟವರೇ ದೊಡ್ಡ ನಟಿಯರಾಗೋದು. ಪತಿವ್ರತೆಯರಿಗೆ ಇಲ್ಲಿ ಜಾಗ ಇಲ್ಲ. ಇನ್ನು ಇಂಥ ಚಿತ್ರರಂಗದಲ್ಲಿ ವಯಸ್ಸಿದ್ದಾಗ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ದೊಡ್ಡ ನಟರ ಜೊತೆ ಸಂಬಂಧ ಬೆಳೆಸಿ ಚೆನ್ನಾಗಿ ಹಣ ಮಾಡಿಕೊಂಡು ಆಮೇಲೆ ವಯಸ್ಸಾಗಿ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗೋದು ನಿಂತೋದ ಮೇಲೆ ರಾಜಕೀಯಕ್ಕೆ ಬಂದು ಇಲ್ಲಿ ಅಂತವರಲ್ಲಿ ಕೆಲವರು ಚುನಾವಣೆಯಲ್ಲಿ ನಿಂತು ಸೋತು ಮಾನ ಮರ್ಯಾದೆಯನ್ನ ಕಳೆದುಕೊಂಡ್ರೆ ಕೆಲವರು ಮಾತ್ರ ಗೆದ್ದು ಇಲ್ಲೂ ಕೂಡ ಮಿಂಚ್ತಾರೆ. ಈ ರೀತಿ ಅಧಿಕಾರದಲ್ಲಿದ್ದಾಗಲೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಕೂಡ ಮಾಡ್ತಾರೆ. ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಜೊತೆ ಸಂಬಂಧನೂ ಬೆಳೆಸ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಟಿ ನಗ್ಮಾ ಚುನಾವಣೆಯಲ್ಲಿ ಗೆಲ್ಲಲು ಪಕ್ಷದಲ್ಲಿ ಮಂತ್ರಿ ಸ್ಥಾನ ಬೇಕು ಅಂತೇಳಿ ಸಂಬಂಧ ಇಟ್ಕೊಂಡಿದ್ದಾದ್ರೂ ಯಾರ ಜೊತೆ, ಜಯಪ್ರದ ಜೀವನ ಹಾಳಾಗಿ ಬಾಳ ಗೋಳಾಗಲು ಕಾರಣ ಏನು, ನಟಿ ರಕ್ಷಿತಾನ ಎಲ್ಲಾ ಪಕ್ಷದವರು ನೀನು ನಮ್ಗೆ ಬೇಡ ಅಂತ ತಿರಸ್ಕರಿಸಿದಾದ್ರೂ ಯಾಕೆ, ಹೇಮಾ ಮಾಲಿನಿ ರಾಜಕೀಯಕ್ಕೆ ಬಂದು ಕೋಟ್ಯಾಂತರ ರೂಪಾಯಿ ಹಣನ ಸಂಪಾದನೆ ಮಾಡಿದ್ದಾದ್ರೂ ಹೇಗೆ, ಯುಗಪುರುಷ ಸಿನಿಮಾದ ಸುಂದರ ನಟಿ ಮುನ್ಮುನ್ ಸೇನ್ ಜೊತೆ ರಾತ್ರಿಯೆಲ್ಲ ಮಜಾ ಮಾಡಿದ ಆ MLA ಆದ್ರೂ ಯಾರು, ಬಾಲಿವುಡ್ನ ಸ್ಟಾರ್ ನಟಿಯರಾದ ಕಂಗನಾ ರಣಾವತ್ ಮತ್ತು ಸ್ಮೃತಿ ಇರಾನಿ ಇಬ್ರು ಬಿಜೆಪಿ ಪಾರ್ಟಿ ಸೇರಿ ಮಾಡ್ತಿರುವುದಾದ್ರೂ ಏನು ಎಂಬ ಎಲ್ಲ ರೋಮಾಂಚನ ಭರಿತ ಆಸಕ್ತಿದಾಯಕ ಕುತೂಹಲಕಾರಿ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರುವ ನಟಿನೇ ಹೇಮಾ ಮಾಲಿನಿ. ಈಕೆ ಒಂದು ಕಾಲದ ಭಾರತದ ಅತಿ ಜನಪ್ರಿಯ ಪ್ರಖ್ಯಾತ ನಟಿ, ಸುರಸುಂದರಿ, ಭರತನಾಟ್ಯ ಪ್ರವೀಣೆ. ಇನ್ನು ಈ ಹೇಮಾ ಮಾಲಿನಿ ತನ್ನ ಪ್ರಸಿದ್ಧತೆಯ ಉತ್ತುಂಗದಲ್ಲಿದ್ದಾಗಲೇ 1980ನೇ ಇಸ್ವಿಯಲ್ಲಿ ಬಾಲಿವುಡ್ ಸೂಪರ್ ಸ್ಟಾರ್ ಧರ್ಮೇಂದ್ರನನ್ನ ಮದುವೆಯಾಗಿ, ಮದುವೆ ನಂತರ ಕೂಡ ಒಂದರಿಂದ ಒಂದರಂತೆ ಸಿನಿಮಾಗಳಲ್ಲಿ ನಟಿಸುತ್ತಾ ದೇಶಾದ್ಯಂತ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು. ಆದ್ರೆ 1990ನೇ ಇಸ್ವಿಯ ನಂತರ ಈ ಹೇಮಾ ಮಾಲಿನಿಗೆ ಸಿನಿಮಾಗಳಲ್ಲಿ ಅವಕಾಶಗಳ ಕೊರತೆಯಾಗಿ ಜೀವನ ನಡೆಸಲು ಬೇರೆ ದಾರಿನೇ ಇಲ್ಲದೆ 2004ರಲ್ಲಿ ಬಿಜೆಪಿ ಪಾರ್ಟಿ ಸೇರಿ ಎಂಪಿ ಆಗಿ, 2010ರಲ್ಲಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ, 2014ರ ನಂತರ ಚುನಾವಣೆಗೆ ಕೂಡ ನಿಂತು ಒಂದರಿಂದ ಒಂದರಂತೆ ಎಲ್ಲಾ ಚುನಾವಣೆಗಳಲ್ಲೂ ಗೆದ್ದು ಈಗಲೂ ಅಧಿಕಾರದಲ್ಲಿದ್ದಾರೆ. ಈ ರೀತಿ ಹೇಮಾ ಮಾಲಿನಿ ಸಿನಿಮಾದಲ್ಲಿ ಮಾತ್ರ ಅಲ್ಲ, ರಾಜಕೀಯದಲ್ಲೂ ವಿನ್ನರೇ. ಇನ್ನಿವರ ನಂತರ ಬರುವ ಇನ್ನೊಬ್ಬ ನಟಿನೇ ನಮ್ಮ ಕನ್ನಡದ ರಕ್ಷಿತಾ. ಈಕೆ ಅಪ್ಪು ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ನಂತರ ತಮಿಳು ತೆಲುಗಿನ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ನಟಿಸಿ ಆಮೇಲೆ ಕೆಲವು ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಆಟ ಆಗಿ ಮೈ ಚಳಿ ಬಿಟ್ಟು ನಟಿಸಿ ಫೇಮಸ್ ಆದ್ರು. ಆದ್ರೆ ಯಾವಾಗ ಈಕೆಗೆ ಸಿನಿಮಾಗಳಲ್ಲಿ ಅವಕಾಶಗಳು ಕಡಿಮೆ ಆಯ್ತೋ ಆನಂತರ ನಿರ್ದೇಶಕ ಪ್ರೇಮ್ನ ಮದುವೆಯಾಗಿ ಮನೆ ಸೇರ್ಕೊಂಡ್ರು. ಇದಾದ ನಂತರ ಸುಮ್ಮನೆ ಏನೂ ಕೆಲಸ ಮಾಡದೆ ಮನೆಯಲ್ಲಿರೋದು ಬೇಜಾರಾಗಿ ಆಗ ತಾನೇ ಶ್ರೀರಾಮುಲು ಬಿಜೆಪಿ ಪಾರ್ಟಿಯಿಂದ ಆಚೆ ಬಂದು ಬಿಎಸ್ಆರ್ ಕಾಂಗ್ರೆಸ್ ಸ್ಥಾಪಿಸಿದ್ರಿಂದ ಆ ಪಾರ್ಟಿ ಸೇರಿ ಒಂದು ವರ್ಷಗಳ ಕಾಲ ಅಂದ್ರೆ 2013ರವರೆಗೆ ಅದೇ ಪಾರ್ಟಿಯಲ್ಲಿದ್ದು ಅಲ್ಲಿ ಅವರ ಜೊತೆ ಮನಸ್ತಾಪ ಮಾಡಿಕೊಂಡು ಅದೇ ವರ್ಷನೇ ಆ ಪಾರ್ಟಿ ಬಿಟ್ಟು ಜೆಡಿಎಸ್ ಪಾರ್ಟಿ ಸೇರಿ ಮಂಡ್ಯದಲ್ಲಿ ನನಗೆ ಚುನಾವಣೆಗೆ ನಿಲ್ಲಲು ಟಿಕೆಟ್ ಕೊಡಿ ಅಂತ ಜೆಡಿಎಸ್ ನವ್ರನ್ನ ಕೇಳಿದ್ರೆ ಅವರು ಕೊಡ್ಲಿಲ್ಲ. ಇದರಿಂದ ಆ ಪಾರ್ಟಿ ಜೊತೆನೂ ಜಗಳ ಮಾಡಿಕೊಂಡು 2014ರಲ್ಲಿ ಬಿಜೆಪಿಗೆ ಸೇರಿದ್ರು. ಆದ್ರೆ ಆ ಪಕ್ಷದಲ್ಲೂ ಈಕೆಗೆ ಒಳ್ಳೆ ಸ್ಥಾನಮಾನ ಅನ್ನೋದು ಸಿಗ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನಿವರ ಸಾಲಿಗೆ ಸೇರುವ ಇನ್ನೊಬ್ಬ ಜನಪ್ರಿಯ ಸುರಸುಂದರ ನಟಿನೇ ಜಯಪ್ರದ. ಈಕೆ ಮೂಲತಃ ಆಂಧ್ರ ಪ್ರದೇಶದವಳಾಗಿದ್ದು ತೆಲುಗು ಸಿನಿಮಾಗಳಲ್ಲಿ ನಟಿಸುತ್ತಾ ಇದ್ದಾಗಲೇ ಒಂದೇ ಸಾರಿ ಹಿಂದಿ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಅಲ್ಲಿ ಸಿಕ್ಕ ಸಿಕ್ಕ ಹೀರೋಗಳ ಜೊತೆ ಫುಲ್ ರೊಮ್ಯಾನ್ಸ್ ಮಾಡಿ ಪಬ್ಬು ಪಾರ್ಟಿ ಅಂತ ಸುತ್ತಾಡಿ 1990ರ ನಂತರ ವಯಸ್ಸಾಯ್ತು, ಸಿನಿಮಾಗಳಲ್ಲಿ ಅವಕಾಶ ಸಿಗೋದು ನಿಂತೋಯ್ತು ಅಂತ 1994ರಲ್ಲಿ ಮತ್ತೆ ಆಂಧ್ರಕ್ಕೆ ಬಂದು ತೆಲುಗು ದೇಶ ಪಾರ್ಟಿ ಸೇರಿ 2004ರ ತನಕ ಅದೇ ಪಾರ್ಟಿಯಲ್ಲಿ ಒಳ್ಳೆ ಅಧಿಕಾರದಲ್ಲಿ ಇದ್ರು. ಆದ್ರೆ ಯಾವಾಗ ಈಕೆಗೆ 50 ವರ್ಷ ಆಗಿ ಸೌಂದರ್ಯ ಫುಲ್ ಕಡಿಮೆ ಆಯ್ತೋ ಆ ಪಕ್ಷ ಇವಳನ್ನ ಕಾಲ ಕಸದ ತರಹ ನಡೆಸಿಕೊಂಡಿದ್ದರಿಂದ ಆ ಪಾರ್ಟಿ ಬಿಟ್ಟು ಸಮಾಜವಾದಿ ಪಾರ್ಟಿ ಸೇರಿ 2004ರ ಚುನಾವಣೆಯಲ್ಲಿ ಗೆದ್ದು ಅಲ್ಲಿ ಹಿರಿಯ ಮುಖಂಡರ ಜೊತೆ ಮಜಾ ಮಾಡಿ ಅಲ್ಲೂ ಡಿಮ್ಯಾಂಡ್ ಕಡಿಮೆ ಆದ್ಮೇಲೆ 2019ರಲ್ಲಿ ಬಿಜೆಪಿ ಪಾರ್ಟಿ ಸೇರಿ ಈಗ ಆಟಕೊಂಡು ಲೆಕ್ಕಕ್ಕಿಲ್ಲ ಎಂಬಂತೆ ಸೈಡ್ ಲೈನ್ ಅಲ್ಲಿ ಇದ್ದಾರೆ. ಇನ್ನು ನಗ್ಮಾ 90ರ ದಶಕದ ಸುಂದರಿ, ಹಸಿ ಬಿಸಿ ಚಿತ್ರಗಳಲ್ಲಿ ನಟಿಸಿ ಫೇಮಸ್ ಆದ ನಟಿ. ಈಕೆ ಒಂದೇ ಸಾರಿ 1990ರಲ್ಲಿ ಸಲ್ಮಾನ್ ಖಾನ್ ಜೊತೆ ಬಾಗಿ ಸಿನಿಮಾದಲ್ಲಿ ನಟಿಸುವುದರೊಂದಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಫುಲ್ ಫೇಮಸ್ ಆಗಿ ತೆಲುಗು ಚಿತ್ರರಂಗಕ್ಕೆ ಕೂಡ ಪ್ರವೇಶಿಸಿ ಚಿರಂಜೀವಿ, ವೆಂಕಟೇಶ್, ನಾಗಾರ್ಜುನರಂತಹ ಟಾಪ್ ಹೀರೋಗಳ ಜೊತೆ ನಟಿಸಿ ಕನ್ನಡದಲ್ಲೂ ರವಿಚಂದ್ರನ್ ಜೊತೆ ರವಿಮಾಮ ಎಂಬ ಸಿನಿಮಾದಲ್ಲಿ ನಟಿಸಿದ್ಲು. ಈಕೆ ನಂತರ ವಯಸ್ಸು 40 ಅವಕಾಶಗಳು ಕಡಿಮೆ ಆಯಿತು ಅಂತ 2004ರಲ್ಲಿ ಕಾಂಗ್ರೆಸ್ ಸೇರಿ 2014ರಲ್ಲಿ ಚುನಾವಣೆಗೆ ಕೂಡ ಮೀರತ್ ಕ್ಷೇತ್ರದಿಂದ ನಿಂತು ದಾರುಣವಾಗಿ ಸೋತೋಗಿದ್ಲು. ಇದಾದ ನಂತರ ಚುನಾವಣಾ ರಾಜಕೀಯ ಬೇಡ ಅಂತ ಅದೇ ಪಕ್ಷದಲ್ಲಿ ಇದ್ದು ಭೋಜ್ಪುರಿ ಹೀರೋ ರವಿ ಕಿಶನ್ ಜೊತೆ ಮಜಾ ಮಾಡ್ತಿದ್ದಾಳೆ. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಶ್ರುತಿ. ಕನ್ನಡದ ಒಂದು ಕಾಲದ ಅತಿ ಬೇಡಿಕೆ ನಟಿ. ಈ ಶ್ರುತಿ ಮೊದಲಿಗೆ ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ನಟಿಸುತ್ತಾ ಫುಲ್ ಫೇಮಸ್ ಆಗಿ ಕನ್ನಡ ಸಿನಿಮಾಗಳಲ್ಲಿ heroine ಆಗುವ ಲೆವೆಲ್ಗೆ ಬೆಳೆದ್ರು. ನಂತರ ಶಿವರಾಜ್ ಕುಮಾರ್, ರವಿಚಂದ್ರನ್ ಹೀಗೆ ಟಾಪ್ ಹೀರೋಗಳ ಜೊತೆ ನಟಿಸಿ ಈ ರೀತಿ ಇದ್ದಾಗಲೇ ಎಸ್ ಮಹೇಂದ್ರನ್ನ ಮದುವೆಯಾಗಿ ಮಗುವಾಗಿದ್ದರಿಂದ ಈಕೆಗೆ ಸಿನಿಮಾದಲ್ಲಿ ಅವಕಾಶಗಳು ನಿಂತು ಹೋಗಿ ಅದೇ ಸಮಯದಲ್ಲಿ ಎಸ್ ಮಹೇಂದರ್ ನಿರ್ದೇಶನದ ಎಲ್ಲಾ ಸಿನಿಮಾಗಳು ದಾರುಣವಾಗಿ ಸೋತು ಹೋಗಿದ್ದರಿಂದ ಜೀವನ ನಡೆಸಲು ಬೇರೆ ದಾರಿನೇ ಇಲ್ಲದೆ ಎಸ್ ಮಹೇಂದ್ರನಿಂದ ದೂರಾಗಿ 2008ರಲ್ಲಿ ಬಿಜೆಪಿ ಸೇರಿ ಅಲ್ಲಿ ಮನಸ್ತಾಪ ಮಾಡಿಕೊಂಡು ಆ ಪಾರ್ಟಿಯಿಂದ ಆಚೆ ಬಂದು 2013ರಲ್ಲಿ ಯಡಿಯೂರಪ್ಪ ಸ್ಥಾಪಿಸಿದ ಕೆಜೆಪಿಯನ್ನ ಸೇರಿದ್ರು. ಆದ್ರೆ ಆ ಪಕ್ಷ 2014ರಲ್ಲಿ ಬಿಜೆಪಿ ಜೊತೆ ವಿಲೀನ ಆಗಿದ್ದರಿಂದ ಶ್ರುತಿಗೆ ಆ ಪಕ್ಷದಲ್ಲೂ ಒಳ್ಳೆ ಸ್ಥಾನಮಾನ ಅನ್ನೋದು ಸಿಗ್ಲಿಲ್ಲ. ಈಗ ಶ್ರುತಿ ಅಲ್ಲೂ ಆಟಕ್ಕೆ ಉಂಟು, ಲೆಕ್ಕಕ್ಕೆ ಇಲ್ಲ ಎಂಬಂತೆ ಆಗಿದ್ದಾರೆ. ಇನ್ನು ಜಯಮಾಲಾ, ಈಕೆ ಭೂತಯ್ಯನ ಮಗ ಅಯ್ಯೂ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡುವುದರೊಂದಿಗೆ ಚಿತ್ರರಂಗವನ್ನು ಪ್ರವೇಶಿಸಿ ಒಂದರಿಂದ ಒಂದರಂತೆ ಕನ್ನಡ ಸಿನಿಮಾಗಳಲ್ಲಿ ನಟಿಸುತ್ತಾ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಪ್ರಭಾಕರ್ ಅಂತ ಟಾಪ್ ಹೀರೋಗಳ ಜೊತೆ ನಟಿಸಿದ್ರು. ಈ ರೀತಿ ಇದ್ದಾಗಲೇ ಈಕೆಗೆ ಪ್ರಭಾಕರ್ ಜೊತೆ ಫುಲ್ ಲವ್ ಆಗಿ ಅವನಿಗೆ ಎರಡನೇ ಹೆಂಡತಿಯಾಗಿ ಅವನ ಮೊದಲನೇ ಹೆಂಡತಿಗೆ ಡೈವರ್ಸ್ ಕೊಡಿಸಿದ್ಲು. ಆದ್ರೆ ಪ್ರಭಾಕರ್ ಜೊತೆ ಕೊನೆಗೆ ನೆಟ್ಟಿಗೆ ಸಂಸಾರ ಅನ್ನೋದನ್ನ ಮಾಡದೆ ಅವನಿಂದಲೂ ದೂರ ಆಗಿ ರಾಮಚಂದ್ರ ಅನ್ನೋರನ್ನ ಎರಡನೇ ಮದುವೆಯಾಗಿ ಸಿನಿಮಾಗಳಲ್ಲಿ ಅವಕಾಶ ಕಡಿಮೆ ಆಯಿತು ಅಂತ ಕಾಂಗ್ರೆಸ್ ಪಾರ್ಟಿ ಸೇರಿ ಸಚಿವೆಯಾಗಿ ಆಮೇಲೆ 2010ರಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಕೂಡ ಆಗಿ ಒಂದಿಷ್ಟು ದಿನ ಇದ್ದು ಈಗ ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸೈಡ್ ಲೈನ್ ಆಗಿದ್ದಾರೆ. ಇನ್ನು ಸ್ಮೃತಿ ಇರಾನಿ ಇವರ ಅದೃಷ್ಟನೋ ಅದೃಷ್ಟ 1998ನೇ ಇಸ್ವಿಯಲ್ಲಿ ಇವರು ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲ್ಲೋದಕ್ಕಾಗದೆ ಸೋತ್ರು. ಕೊನೆಗೆ ಇವಳ ನಸೀಬ್ ಚೆನ್ನಾಗಿತ್ತು. ಇದರಿಂದ ಟಿವಿ ಇಂಡಸ್ಟ್ರಿಗೆ ಕೂಡ ಎಂಟ್ರಿ ಕೊಟ್ಟು ಸ್ಟಾರ್ ಪ್ಲಸ್ ನಲ್ಲಿ ಪ್ರಸಾರ ಆಗ್ತಿದ್ದ ಪ್ರಮುಖ ಧಾರಾವಾಹಿಗಳಲ್ಲಿ ನಟಿಸಿ ಅಲ್ಲಿನ ನಟನೆಗೆ ಸತತವಾಗಿ 5 ಸಾರಿ ಪ್ರಶಸ್ತಿ ಗೆದ್ದು ದಾಖಲೆ ಮಾಡಿ ಅಲ್ಲಿ ಇದೇ ಸಮಯದಲ್ಲಿ ಏಕ್ತಾ ಕಪೂರ್ ಜೊತೆ ಜಗಳ ಮಾಡಿಕೊಂಡು ತಾನೇ ಸ್ವಂತ ಒಂದು ಧಾರಾವಾಹಿ ಕೂಡ ನಿರ್ಮಿಸಿ ಟಿವಿ ಡ್ಯಾನ್ಸ್ ಶೋಗಳಲ್ಲಿ ಜಡ್ಜ್ ಆಗಿ ಕೂಡ ಕಾಣಿಸಿಕೊಂಡು ಫುಲ್ ಫೇಮಸ್ ಆಗಿದ್ರಿಂದ ಬಿಜೆಪಿ ಪಾರ್ಟಿ ಇವರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು 2014ರಲ್ಲಿ ಉತ್ತರ ಪ್ರದೇಶದ ಅಮೇಥಿಯಲ್ಲಿ ಒಂದೇ ಸಾರಿ ರಾಹುಲ್ ಗಾಂಧಿ ವಿರುದ್ಧ ಸ್ಪರ್ಧಿಸಲು ಟಿಕೆಟ್ ಕೊಟ್ಟಿತ್ತು. ಆದ್ರೆ ಆ ಚುನಾವಣೆಯಲ್ಲಿ ಸ್ಮೃತಿ ಇರಾನಿ ದಾರುಣವಾಗಿ ಸೋತರು ಕೂಡ. ನಂತರ 2019ರಲ್ಲಿ ನಡೆದ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದು ಮಂತ್ರಿಯಾಗಿ ಆಲ್ ಓವರ್ ಇಂಡಿಯಾ ಫೇಮಸ್ ಆದ್ರು. ಏನು ಇಲ್ಲದೆ ಇದ್ದ ಸ್ಮೃತಿ ಇರಾನಿ ಇವತ್ತು ಬಿಜೆಪಿ ಪಾರ್ಟಿಯಲ್ಲಿ ಪ್ರಮುಖವಾದಂತಹ ವ್ಯಕ್ತಿ. ಇನ್ನು ಇವರ ಸಾಲಿನಲ್ಲೇ ಬರುವ ಇನ್ನೊಬ್ಬ ಇವತ್ತಿನ ಕಾಲದ ಯುವ ನಟಿನೇ ಕಂಗನಾ ರಣಾವತ್. ಈಕೆ ಹಿಂದಿ ಚಿತ್ರರಂಗದಲ್ಲಿ ದಶಕಗಳ ಕಾಲ ರಾಣಿಯಂತೆ ಮೆರೆದು ಎಲ್ಲಾ ಸ್ಟಾರ್ ನಟರ ಜೊತೆ ನಟಿಸಿ ದೊಡ್ಡ ದೊಡ್ಡ ನಟರ ಜೊತೆ ಸಂಬಂಧ ಬೆಳೆಸಿ ಮಜಾ ಮಾಡಿ ಪಬ್ಬು ಪಾರ್ಟಿ ಅಂತ ಸುತ್ತಾಡಿ ಕೊನೆಗೆ ಬಾಲಿವುಡ್ ನಲ್ಲಿ ನಡೆಯುತ್ತಿದ್ದ ಹೀರೋಗಳ ಮಕ್ಕಳೇ ಹೀರೋಗಳಾಗಬೇಕು, ಬೇರೆ ಯಾರು ಹೀರೋಗಳಾಗಬಾರ್ದು ಎಂಬ ನೀತಿಯ ವಿರುದ್ಧ ತಿರುಗಿಬಿದ್ದು ಎಲ್ಲರಿಗೂ ಬಾಯಿಗೆ ಬಂದ ಹಾಗೆ ಬೈದು ನಂತರ ತಾನೇ ಯಾವ ಹೀರೋ ಸಪೋರ್ಟು ಬೇಡ ಅಂತ ಒಂಟಿಯಾಗಿ ಸಿನಿಮಾಗಳಲ್ಲಿ ನಟಿಸಿ ನಿರ್ಮಿಸಿ ಆ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಸ್ಟಾರ್ heroine ಅಂತ ಗುರುತಿಸಿಕೊಂಡಿದ್ಲು. ಆದ್ರೆ ನಂತರ ಹಿಂದಿ ಚಿತ್ರರಂಗದ ಸಾವಾಸನೆ ಬೇಡ ಅಂತ ಬಲಪಂಥೀಯ ಸಿದ್ಧಾಂತಗಳನ್ನ ಸಪೋರ್ಟ್ ಮಾಡುತ್ತಾ ಬಿಜೆಪಿ ಪಾರ್ಟಿ ಸೇರಿ ಮೋದಿ ಭಕ್ತಿಯಾಗಿ ರಾಹುಲ್ ಗಾಂಧಿ ವಿರುದ್ಧ ತಿರುಗಿ ಬಿದ್ದಿದ್ರಿಂದ ಬಿಜೆಪಿ ಪಾರ್ಟಿ ಇವಳಿಗೆ ಎಂಪಿ ಎಲೆಕ್ಷನ್ ಟಿಕೆಟ್ ಕೊಟ್ಟು 2024ರ ಲೋಕಸಭಾ ಚುನಾವಣೆಗೆ ನಿಲ್ಲಿಸಿತ್ತು. ಇನ್ನಿವಳ ಅದೃಷ್ಟಕ್ಕೆ ಇವಳು ಆ ವರ್ಷ ನಡೆದ ಎಲೆಕ್ಷನ್ ನಲ್ಲಿ ಗೆದ್ದಿದ್ರಿಂದ ಈಗ ಒಂದೇ ಸಾರಿ ಎಂಪಿ ಆಗಿ ಫುಲ್ ಫೇಮಸ್ ಆಗಿದ್ದಾಳೆ. ಇನ್ನು ಜಯಾ ಬಚ್ಚನ್. ಜಯಾ ಬಚ್ಚನ್ ಅನ್ನೋದಕ್ಕಿಂತ ಅಮಿತಾಬ್ ಬಚ್ಚನ್ ಹೆಂಡತಿ ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಈಕೆ ಒಂದಿಷ್ಟು ಹಿಂದಿ ಸಿನಿಮಾಗಳಲ್ಲಿ ನಟಿಸುತ್ತಾ ಇದ್ದಾಗಲೇ ಅಮಿತಾಬ್ ಬಚ್ಚನ್ ಇವಳ ಮೇಲೆ ಲವ್ ಆಗಿ ಇವಳನ್ನ 1973ನೇ ಇಸ್ವಿಯಲ್ಲಿ ಮದುವೆಯಾಗಿದ್ದ. ಇದಾದ ನಂತರ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ಈಕೆ ನಟಿಸಿದ್ದಳಾದ್ರೂ ಅವು ಈಕೆಗೆ ಹೆಸರು ತಂದು ಕೊಟ್ಟಿರಲಿಲ್ಲವಾದ್ದರಿಂದ 2004ರಲ್ಲಿ ಸಮಾಜವಾದಿ ಪಾರ್ಟಿ ಸೇರಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ಉತ್ತರ ಪ್ರದೇಶದಿಂದ ಸ್ಪರ್ಧಿಸಿದ್ಲು. ನಂತರ ಅಮಿತಾಬ್ ಬಚ್ಚನ್ ಹೆಂಡತಿ ಅಂತೇಳಿ ಹೋದ್ ಕಡೆಯೆಲ್ಲ ಫುಲ್ ಪ್ರಚಾರ ಪಡೆದು ಸ್ಪರ್ಧಿಸಿದ ಎಲ್ಲಾ ಚುನಾವಣೆಗಳಲ್ಲೂ ಗೆದ್ಲು. ಆದ್ರೆ ಈಗ ವಯಸ್ಸಾಗಿರುವುದರಿಂದ ಸೈಡ್ ಲೈನ್ ಆಗಿದ್ದಾಳೆ. ಇನ್ನು ಇವರನ್ನೆಲ್ಲ ಮೀರಿಸಿದ ಇನ್ನೊಬ್ಬ ನಟಿನೇ ಜಯಲಲಿತಾ. ಈಕೆ ಕನ್ನಡ ಚಿತ್ರರಂಗದಿಂದ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಒಂದರಿಂದ ಒಂದರಂತೆ ಸ್ಟಾರ್ ನಟರ ಜೊತೆ ಸಿನಿಮಾಗಳಲ್ಲಿ ನಟಿಸುತ್ತಾ ಫುಲ್ ಫೇಮಸ್ ಆಗಿ ತಮಿಳು ಚಿತ್ರರಂಗಕ್ಕೆ ಕೂಡ ಪದಾರ್ಪಣೆ ಮಾಡಿ ಅಲ್ಲಿನ ಜನಪ್ರಿಯ ನಟ MG Ramachandran ಜೊತೆ ಪಬ್ಬು ಪಾರ್ಟಿ ಅಂತ ಸುತ್ತಾಡಿ ಮಜಾ ಮಾಡಿದ್ಲು. ಇದರಿಂದ ಅವನು ತಾನು ಸ್ಥಾಪನೆ ಮಾಡಿದ AIADMK ಪಾರ್ಟಿಗೆ ಇವಳನ್ನ 1982ನೇ ಇಸ್ವಿಯಲ್ಲಿ ಸೇರಿಸಿಕೊಂಡ. ಇದಾದ ನಂತರ ಒಂದಾದ ನಂತರ ಒಂದು ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಗೆದ್ದು ಪ್ರಸಿದ್ಧಿಗೆ ಬಂದ್ಲು. ಆದ್ರೆ ಇವಳ ಅದೃಷ್ಟಕ್ಕೆ ಯಾವಾಗ 1987ನೇ ಇಸ್ವಿಯಲ್ಲಿ MGR ಸತ್ತೋದ್ನೋ ಅಲ್ಲಿಂದ ಆಚೆಗೆ ಜಯಲಲಿತಾ ಇಡೀ AIADMK ಪಾರ್ಟಿನ ತನ್ನ ಕೈಗೆ ತೆಗೆದುಕೊಂಡು ದರ್ಬಾರ್ ಮಾಡಲು ಆರಂಭಿಸಿ ಅವಳು ಸಾಯವರೆಗೂ ಅಂದ್ರೆ 2016ನೇ ಇಸ್ವಿವರೆಗೂ ತಮಿಳುನಾಡಿನ ರಾಣಿಯಂತೆ ಮೆರೆದ್ಲು. ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಮುನ್ಮುನ್ ಸೇನ್. ಇವಳು ಬಂಗಾಳಿ ಸಿನಿಮಾಗಳಲ್ಲಿ ತನ್ನ ಹಸಿಬಿಸಿ ದೃಶ್ಯಗಳಲ್ಲಿ ನಟಿಸುವ ಮೂಲಕ ಫೇಮಸ್ ಆಗಿ ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ಒಂದರಿಂದ ಒಂದರಂತೆ ಎಲ್ಲಾ ಭಾಷೆಗಳನ್ನು ನಟಿಸಿ ರವಿಚಂದ್ರನ್ ಜೊತೆಗೆ ಯುಗಪುರುಷ ಎಂಬ ಸಿನಿಮಾದಲ್ಲೂ ನಟಿಸಿದ್ಲು. ಇನ್ನಿವಳಿಗೆ ಯಾವಾಗ ವಯಸ್ಸಾಗಿ ಅವಕಾಶಗಳು ಕಡಿಮೆ ಆಯ್ತೋ ಮಮತಾ ಬ್ಯಾನರ್ಜಿಯ ತೃಣಮೂಲ ಕಾಂಗ್ರೆಸ್ ಸೇರಿ ಎಲೆಕ್ಷನ್ ನಲ್ಲಿ ಗೆದ್ದಿದ್ಲು. ಆದ್ರೆ ಗೆದ್ದ ಮೇಲೆ ಏನೂ ಕೆಲಸ ಮಾಡದೇ ಇದ್ದರಿಂದ ಆ ಕ್ಷೇತ್ರದ ಜನ 2019ನೇ ಇಸ್ವಿಯಲ್ಲಿ ದಾರುಣವಾಗಿ ಇವಳನ್ನ ಸೋಲಿಸಿ ಮನೆ ಸೇರಿಸಿದ್ರು. ಇನ್ನು ಕೊನೆಯದಾಗಿ ಈ ಸಾಲಿಗೆ ಸೇರುವ ಇನ್ನೊಬ್ಬ ನಟಿನೇ ಪೂಜಾ ಗಾಂಧಿ. ಈಕೆ ಮುಂಗಾರು ಮಳೆ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸಿ ನೋಡಲು ಅಷ್ಟೇನು ಲಕ್ಷಣ ಇಲ್ಲ ಅಂದ್ರೂ ಒಂದಿಷ್ಟು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ಲು. ಆದ್ರೆ ಯಾವಾಗ ಅವಕಾಶಗಳು ಕಡಿಮೆ ಆಯ್ತೋ ಆಗ ಜೆಡಿಎಸ್ ಪಾರ್ಟಿಗೆ ಸೇರಿ ಈ ರೀತಿ ಪಾರ್ಟಿ ಸೇರಿದ ಕೆಲವೇ ತಿಂಗಳಿಗೆ ಅದರಿಂದ ಆಚೆ ಬಂದು ಯಡಿಯೂರಪ್ಪನವರ ಕೆಜಿಪಿಯನ್ನು ಸೇರಿ ಅದರಲ್ಲೂ ಕೆಲವು ದಿನ ಇದ್ದು ಕೊನೆಗೆ 2010ರಲ್ಲಿ PSR Congress ಸೇರಿ ಎಲೆಕ್ಷನ್ಗೆ ನಿಂತ್ಲು. ಆದರೆ ದಾರುಣವಾಗಿ ಆ ಎಲೆಕ್ಷನ್ ಅಲ್ಲಿ ಸೋತು ಹೋಗಿದ್ದರಿಂದ ಮತ್ತೆ ಚುನಾವಣೆಗೆ ನಿಲ್ಲದೆ ರಾಜಕೀಯದ ಸವಾಸನೆ ಬೇಡ ಅಂತ ಮನೆ ಸೇರ್ಕೊಂಡ್ಲು. ಹೀಗೆ ಹೇಳ್ತಾ ಹೋದ್ರೆ ರಾಜಕೀಯ ಸೇರೋದು, ಚುನಾವಣೆಯಲ್ಲಿ ಗೆಲ್ಲೋದು, ಅಧಿಕಾರಕ್ಕೆ ಬರೋದು ಜನರ ಸೇವೆ ಮಾಡೋಕೆ ಅಂತ ತಿಳಿದುಕೊಳ್ಳೋದೆ, ದುಡ್ಡು ಮಾಡೋಕೆ, ಮಜಾ ಮಾಡೋಕೆ, ಆಸ್ತಿ ಸಂಪಾದನೆ ಮಾಡೋಕೆ ಅಂತ ತಿಳಿದುಕೊಂಡಿರುವ ನಟಿಯರೇ ಇವರೆಲ್ಲ. ಅದನ್ನೇ ಇವರ ರಾಜಕೀಯ ಜೀವನ ಸಾರಿ ಸಾರಿ ಹೇಳುತ್ತೆ. ಯಾಕೆಂದ್ರೆ ಕೆಲವರು ಒಂದು ಚುನಾವಣೆಯಲ್ಲಿ ಗೆದ್ದು ಎಲ್ಲದರಲ್ಲೂ ಸೋತ್ರೆ, ಇನ್ನೂ ಕೆಲವರು ಒಂದರಲ್ಲೂ ಗೆಲ್ಲಿಲ್ಲ, ಇನ್ನೂ ಕೆಲವರು ಚುನಾವಣೆಗೆ ನಿಲ್ಲದೆ ಹಾಗೆ ಉಳಿದುಕೊಂಡು ಒಳ್ಳೆ ಅಧಿಕಾರದಲ್ಲಿ ಮಜಾ ಮಾಡ್ತಿದ್ದಾರೆ. ಅದಕ್ಕೆ ಹೇಳೋದು, ಅಂದ ನೋಡಿ ಓಟ್ ಹಾಕ್ಬಾರ್ದು, ಕೆಲಸ ನೋಡಿ ಓಟ್ ಹಾಕ್ಬೇಕು ಅಂತ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಆ ನಟಿಯರ ಸೌಂದರ್ಯ ತೆಗೆದುಕೊಂಡು ನಾವು ನೀವು ಏನ್ ಮಾಡೋಕ್ಕಾಗುತ್ತೆ? ಆದ್ರಿಂದ ಯಾವ ಲಾಭನೂ ಇಲ್ಲ, ಪ್ರಯೋಜನನೂ ಇಲ್ಲ. ಕೊನೆಯ ಪಕ್ಷ ಕೆಲಸನಾರು ಮಾಡಿದ್ರೆ ಒಂದಿಷ್ಟು ಜನಕ್ಕೆ ಅನುಕೂಲ ಆದ್ರೂ ಆಗುತ್ತೆ ಅಂತ ಹೇಳುತ್ತಾ ಈ ರೀತಿ ರಾಜಕೀಯಕ್ಕೆ ಬಂದು ಹಣ ಆಸ್ತಿಯನ್ನ ಸಂಪಾದನೆ ಮಾಡಿ ಲೆಕ್ಕವಿಲ್ಲದಷ್ಟು ರಾಜಕೀಯ ನಾಯಕರ ಜೊತೆ ಸಂಬಂಧ ಬೆಳೆಸಿದ ಇಂತಹ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.